ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ, ವೀಕ್ಷಿಸಿ, ವೀಕ್ಷಿಸಿ ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ, ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.
ನವಚೈತನ್ಯ ಸೇವಾ ಸಮಿತಿ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಭಾಲ್ಕಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಬಸವೇಶ್ವರ ವೃತ್ತ ಮೂಲಕ ತಹಶೀಲ್ದಾರ್ ಕಚೇರಿಗೆ ಪ್ರತಿಭಟನಾ ರ್ಯಾಲಿಯು ತಲುಪಿತು. ಆಗಸ್ಟ್ ತಿಂಗಳ ಕೊನೆಯಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಭಾಲ್ಕಿ ತಾಲೂಕಿನ ಸುಮಾರು 35,000 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಉದ್ದು, ಹೆಸರು, ಸೋಯಾ, ತೊಗರಿ ಮತ್ತು ಕಬ್ಬು ಬೆಳೆಗಳು ಹಾನಿಗೊಳಗಾಗಿವೆ. ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರ ವರದಿ ಪ್ರಕಾರ ಸುಮಾರು 33,000 ಎಕರೆ ಜಮೀನಿನಲ್ಲಿಯೂ ಬೆಳೆ ಹಾನಿಯಾಗಿದೆ ಎಂದು ದೃಢಪಡಿಸಿದೆ. ಇನ್ನು ಈ ವೇಳೆ ಮಾತನಾಡಿದ ಡಿಕೆ ಸಿದ್ದರಾಮ್ ಅವರು, ಅತಿವೃಷ್ಟಿ ಪರಿಣಾಮವಾಗಿ ರೈತರು ಭಾರೀ ತೊಂದರೆ ಅನುಭವಿಸುತ್ತಿದ್ದಾರೆ. ಇದರಿಂದ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡಲೇ ತುರ್ತು ಪರಿಹಾರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ರೈತರ ಪ್ರಮುಖ ಬೇಡಿಕೆಗಳು: ಬೆಳೆ ಹಾನಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕು. ಬೆಳೆ ವಿಮೆ ಕಂಪನಿಗಳೊಂದಿಗೆ ಸಭೆ ನಡೆಸಿ ರೈತರಿಗೆ ತಕ್ಷಣ ಹೆಚ್ಚಿನ ವಿಮೆ ಸಹಾಯ ದೊರಕುವಂತೆ ಮಾಡಬೇಕು. ವಿಮೆ ಕಂಪನಿಗಳ ದಲ್ಲಾಳಿ ಪದ್ಧತಿ ಮತ್ತು ಅನಾವಶ್ಯಕ ವಸೂಲಿ ತಕ್ಷಣ ನಿಲ್ಲಿಸಬೇಕು. ಕಾರಂಜಾ ಜಲಾಶಯದಿಂದ ನೀರು ಬಿಟ್ಟಾಗ ಸಮಸ್ಯೆ ಎದುರಿಸುತ್ತಿರುವ ದಾಡಗಿ, ನಿಡೇಬಾನ್, ಆನಂದವಾಡಿ ಮತ್ತು ಇಂಚೂರ ಸೇತುವೆಗಳ ಎತ್ತರವನ್ನು ಹೆಚ್ಚಿಸಬೇಕು. ತಾಂತ್ರಿಕ ತೊಂದರೆ ಎದುರಿಸುತ್ತಿರುವ ಕೊಂಗಳಿ ಸೇತುವೆ ಬಳಿಯಲ್ಲಿ ತಡೆಗೋಡೆ ನಿರ್ಮಿಸಬೇಕು. ಜಿಲ್ಲೆಯಲ್ಲಿ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆಯವರು ಮುಖ್ಯಮಂತ್ರಿಯವರ ಬಳಿ 500 ಕೋಟಿ ರೂಪಾಯಿ ಅನುದಾನಕ್ಕಾಗಿ ಮನವಿ ಸಲ್ಲಿಸಿದ್ದಾರೆ. ಅದರ ಮಂಜೂರಾತಿ ತಕ್ಷಣವಾಗಿ ಮಾಡಿಸಲು ಒತ್ತಾಯಿಸಿದರು. ಇನ್ನು 100 ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಿಸಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ತಕ್ಷಣ ಪುನರಾರಂಭಿಸಬೇಕು. ನವ ಚೈತನ್ಯ ಸೇವಾ ಸಮಿತಿಯು ಈ ವೇಳೆ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿತು. ಇನ್ನು ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿಯ ಪರವಾಗಿ ಮಾತನಾಡಿದ ನಾಯಕರು ಬೇಡಿಕೆಗಳನ್ನು ತಕ್ಷಣ ಬಗೆಹರಿಸಲು ಸರ್ಕಾರಕ್ಕೆ ಒತ್ತಾಯಿಸಿದರು. ಬೇಡಿಕೆಗಳಿಗೆ ಸ್ಪಂದನೆ ಸಿಗದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟರು. ನವಚೈತನ್ಯ ಸೇವಾ ಸಮಿತಿ ಅಧ್ಯಕ್ಷ ಶರದ್ ದುರ್ಗಾಳೆ, ಉಪಾಧ್ಯಕ್ಷ ಕೈಲಾಸ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಜಯರಾಜ್ ಕೊಳ್ಳ, ಸದಸ್ಯರು ಕಿಶನ್ ರಾವ್ ಪಾಟೀಲ್, ಕೆಡಿ ಗಣೇಶ್, ಡಿಕೆ ಸಿದ್ದರಾಮ್, ಗುಣವಂತರಾವ್ ಸಿಂಧೆ, ಶಿವಕುಮಾರ್ ಸಜ್ಜನಶೆಟ್ಟಿ, ಶಿವಾಜಿ ಮೇತ್ರೆ, ವಿನೋದ್ ಕಾರಾಮುಂಗೆ, ಬಿಬಿಶಾನ್ ಬಿರಾದಾರ್, ಶಿವು ಅಣದೂರೆ, ಸಂಗಮೇಶ್ ಟೆಂಕಾಳೆ, ಕೈಲಾಶ್ ಪಾಟೀಲ್, ಶಿವನಿ, ಸಂದೀಪ್ ಪರಶನ್ನೆ, ಮಲ್ಲಪ್ಪ ದೇಶ್ಮುಖ್, ರಾಜಶೇಖರ್ ಶೇರಿಕರ್, ಶ್ರೀಧರ್ ಸಿರ್ಸೆ, ಸುಕೇಶ್ ರೆಡ್ಡಿ, ನವನಾಥ್ ಪಾಟೀಲ್, ಸುಭಾಷ್ ಮಾಶೆಟ್ಟೆ, ಭಾಸ್ಕರ್ ಪವಾರ್, ಜಗದೀಶ್ ಬಿರಾದಾರ್, ಸಂಗಮೇಶ್ ಭೂರೆ, ಸೋಮನಾಥ್ ಡೋಕ್ರೆ, ಪ್ರಶಾಂತ್ ಮೋರೆ, ಕನಕ ಮಲ್ಲೇಶಿ, ಗಣೇಶ್ ಪಾಟೀಲ್ ಸೇರಿದಂತೆ ಇನ್ನಿತರ ರೈತ ಮುಖಂಡರು, ಸಂಘಟನೆಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಈ ವ್ಯಕ್ತಿ ಅಲ್ಲ, ಅದು ಬೇಕಾಗಿಲ್ಲ. ಫೋನೇ ಎತ್ತ ಟೋಲ್ ಫ್ರೀ ನಂಬರ್ ವೇಸ್ಟ್ ಆಗಿದೆ. ಅವ್ರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಮ ರೈತರಿಗೆ. ಒಂದೇದು. ಎರಡನೇ, ದಲ್ಲಾಳಿಗಳ ಸಂಖ್ಯೆ ಹೆಚ್ಚಾಗ್ಯದ. ಅದ್ರಾಗೂ ನೀವು 200 ಕೊಡ್ರಿ, 500 ಕೊಡ್ರಿ ಅಂತೇಳಿ ನಮ್ಮ ರೈತರ ಬಳಿ ದುಡ್ಡು ವಸೂಲಿಗೆ ಹೇಳಿದಾರ.
ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಅದಕ್ಕ ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ವಿಶೇಷ ಗಮನ ಕೊಡ್ಬೇಕು. ಈ ರೀತಿ ಆಗ್ಬಾರ್ದು. ರೈತ ಮೊದಲೇ ಕಷ್ಟದಾಗಿದ್ದಾನೆ. ಅವನು 12 ತಿಂಗಳು ಕಷ್ಟಪಟ್ಟು ಬೆಳೆದ್ರೆ 4 ಚೀಲ ಉದ್ದು ಬೆಳೆಸ್ಬೋದು. ಅಯ್ಯತ್ ಒಂದ್ ಎಕರದಲ್ಲಿ ಕಿತಿ ಹೋತೆ 1 ಎಕರೆ 4 ಪೋತ ಹೋತೆ. 12 ಮಹಿನ್ಯಾचा ಪೀಕ್. ಏ ತಾಡ್ರಪ್ಪ ಏನ ಅವ್ರು ಒಂದ್ ವರ್ಷ ದುಡಿದ್ರೆ 20,000 ಗಳಿಸಕ್ಕ. 20,000ದಾಗ ಈಗ ಹೆಂಗಾಗಿದೆ ಸಾಹೇಬ್ರೆ, ಎಲ್ಲಾ ಗ್ಯಾರಂಟಿ ಸ್ಕೀಮ್ಗಳು ಬಂದೇ ಕಾರಣಕ್ಕಾಗಿ ನಮ್ಮ ಲೇಬರ್ ಸಹಿತ ಸಿಗ್ತಾ ಇಲ್ಲ ಕೆಲಸ ಮಾಡ್ಲಕ್. ಎಲ್ಲ ಡಬಲ್ ರೊಕ್ಕ ಕೊಟ್ಟು ಲೇಬರ್ ಕೆಲಸ ಮಾಡಂತ ಪರಿಸ್ಥಿತಿ ಇದೆ. ನಾವು ಎಲ್ಲ ಡಬಲ್ ಕೊಡ್ಬೇಕು. ನಾವು ಅಷ್ಟು ಕೊಟ್ಟ ಮ್ಯಾಗನು ನಮಗ್ ಉಳಿದ ನಮ್ಮ ಪದ್ರಾಗೆ 4-5 ಸಾವಿರ ರೂಪಾಯಿ ಒಂದ್ ಎಕರ್ಕ. ಅಂತದ್ರಾಗ ಇಷ್ಟೇನ್ ಲಾಸ್ ಆಗ್ಯದ. ಈ ಟೈಮಿನಾಗ ಸರ್ಕಾರ ಇದು ಕೈ ಹಿಡಿಬೇಕು. ನಮ್ ತಾಲೂಕು ಆಡಳಿತ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ ತಾಲೂಕದವರೇ ಇದ್ದಿದ್ದು ನಮ್ಗೆ ಖುಷಿ ಅದ, ನಮಗ್ ಖುಷಿ ಅದ. ನಮ್ ತಾಲೂಕದವರೇ ಇಷ್ಟು ರಾಜ್ಯದಲ್ಲಿ ಪ್ರಭಾವಿ ನಾಯಕರಾಗಿ ಬೆಳೆದಿದ್ದು ನಮಗ್ ಖುಷಿ ಅದ. ಅವರು ಅದರ ಉಪಯೋಗ ತಕೋಬೇಕು, ಈ ಜನಕ್ಕೆ ಲಾಭ ಮಾಡ್ಬೇಕು. ಇಂಥದೇ ಸಂಕಷ್ಟ ಕಾಲದಾಗೆ ನಾವು ಏನಾದ್ರೂ ಅವ್ರಿಗೆ ಸಹಾಯ ಮಾಡತ್ತದ ಇರ್ತದ ಅಂತ ಹೇಳಿ ನಾವೇನು ಮೆಮೊರಂಡಮ್ ತಯಾರು ಮಾಡಿದ್ದೇವೆ. ಅದ್ರ ಪಾಯಿಂಟ್ ಅನ್ನ ಓದ್ತೀರಿ. ಮೊದಲನೇ ಪಾಯಿಂಟ್, ರೈತರ ಬೆಳೆ ಹಾನಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕು. ಎರಡನೇದು, ಬೆಳೆ ವಿಮೆ ಕಂಪನಿಗಳ ಜೊತೆ ಸಭೆ ನಡೆಸಿ ಕೂಡಲೇ ರೈತರಿಗೆ ಹೆಚ್ಚಿನ ಬೆಳೆ ವಿಮೆ ಸಿಗುವಂತೆ ಮಾಡಬೇಕು. ಮೂರನೇದು, ಬೆಳೆ ವಿಮೆ ಕಂಪನಿಯವರು ರೈತರಿಂದ ಹಣ ವಸೂಲಿ ಮಾಡುವುದು, ದಲ್ಲಾಳಿ ಕೆಲಸ ಮಾಡುವುದು ಕೂಡಲೇ ತಪ್ಪಿಸಬೇಕು. ನಾಲ್ಕನೇದು, ಕಾರಂಜ ಜಲಾಶಯದಿಂದ ನೀರು ಬಿಟ್ಟಾಗ ಸಾಕಷ್ಟು ಸಮಸ್ಯೆಗೆ ಒಳಗಾಗುತ್ತಿರುವ ದಾಡ್ಗಿ, ನಿಡೇಬನ್ ಆನಂದವಾಡಿ ಮತ್ತು ಇಂಚೂರು ಸೇತುವೆಗಳ ಎತ್ತರ ಹೆಚ್ಚಳ ಮಾಡಬೇಕು. ಐದನೇದು, ತಾಂತ್ರಿಕ ಕಾರಣಗಳಿಂದ ಸಮಸ್ಯೆ ಎದುರಿಸುತ್ತಿರುವ ಕೊಂಗುಳಿ ಸೇತುವೆ ಬಳಿ ತಡೆಗೋಡೆ ನಿರ್ಮಿಸಬೇಕು. ಅದು ಏನಾಗಿದೆ ಸರ್, ಕೊಂಗುಳಿದು ಅತಿವೃಷ್ಟಿಯಿಂದ ಹಾನಿ ಒಳಗಾದ ರೈತರಿಗೆ 500 ಕೋಟಿ ಪರಿಹಾರ ಕೊಡಬೇಕಂತ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಅದಕ್ಕೆ 500 ಕೋಟಿ ರೂಪಾಯಿ ತಂದು ಅದರಲ್ಲಿ 100 ಕೋಟಿ ರೂಪಾಯಿ ನಮ್ಮ ಭಾಲ್ಕಿ ತಾಲೂಕದ ರೈತರಿಗೆ ಹಂಚಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಏಳನೇದು, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಹಳ ಹಳೇದಾದ ಕಾರ್ಖಾನೆ, ರೈತರಿಗೆ ಉಪಯುಕ್ತ ಆಗಿರ್ತಕ್ಕಂಥ ಕಾರ್ಖಾನೆ. ಆ ಕಾರ್ಖಾನೆಗೆ 100 ಕೋಟಿ ರೂಪಾಯಿಗಳ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಆ ಕಾರ್ಖಾನೆ ಉಳಿಸ್ಕೋಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಈ ಮನವಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಏನಾದ ಮನವಿಯನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಇದು DC ಅವರಿಗೆ ಕಳಿಸ್ಬೇಕು. ಇದು ಆರಂಭದ ये ट्रेलर है, पिक्चर अभी बाकी है, आप दिमाग में रख लो. और इसमें कोई पॉलिटिक्स नहीं है. जो डाउट करने वाले हैं उन्होंने ऐसे ही घर में बैठने तो डाउट करते.
हमको खते इसमें राजकीय नहीं लाना है, सिर्फ और सिर्फ भालकी तालुके के लोगों के लिए लड़ाई करना है। हम सब मिलके फिर दाड़गी से, इंदूर से सब हजारों संख्या में 10,000 लोग इधर पदयात्रा करेंगे। ये टाइम दे रहे उनको बनाओ बोल के, उन्हें भी एस्टिमेट बनाना ना। अब इन्हों बोले तो पक्के इन्हों अर्जेंट में डीसी को भेजे, डीसी फिर मंत्री साहब को बोलना, मुख्यमंत्री को बोलना, इतना आसान भी नहीं है, उसको भी टाइम लगता है, हमको भी मालूम है, लेकिन थोड़ा टाइम देके पदयात्रा करेंगे। ऐसा कहते हुए ये मेमोरेंडम माननीय तहसीलदार साहब को हम दे देंगे।
बोलो भारत माता की, बोलो भारत माता की।
ಎಲ್ಲರಿಗೂ ನಮಸ್ಕಾರಗಳು. ಬೀದರ್ ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿ ಬೀದರ್ ರವರು ಏನು ಬೆಳೆ ಪರಿಹಾರದ ಬಗ್ಗೆ ಏನು ಮನವಿ ಸಲ್ಲಿಸಿದ್ದೀರಿ, ನಾವು ಇಲ್ಲಿವರೆಗೆ ಶಾಂತ ರೀತಿಯಿಂದ ಈ ಒಂದು ಪ್ರತಿಭಟನೆ ಮಾಡಿದ.